Ma'am, ನರ ವಿಕಸನದ ಅಸಮರ್ಥತೆ ಅಥವಾ neuro developmental disorder
It is relating to brain. Neuro developmental disorders early stages ಅಲ್ಲಿ ಕಾಣಿಸ್ಕೊಳ್ಳುತ್ತೆ. ಅವ್ರಿಗೆ ಸ್ವಲ್ಪ ಬ್ರೈನ್ ಸ್ಟ್ರಕ್ಚರಲ್ಲಿ ಆದರೂ ಪ್ರಾಬ್ಲಮ್ ಇರ್ಬೋದು, ಇಲ್ಲ ಅಂತ ಅಂದರೆ ಬ್ರೈನ್ how it functions ಅದರಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ನ್ಯೂರೋ ಡೆವಲಪ್ಮೆಂಟಲ್ ಡಿಸಾರ್ಡರ್ಸ್ ಆಗುತ್ತೆ.
ನಮ್ಮ ಮಗು ನ್ಯೂರೋ ಡೆವಲಪ್ಮೆಂಟಲ್ ಡಿಸಾರ್ಡರ್ ಇಂದ ಸಫರ್ ಆಗ್ತಿದೆ ಅಂದ್ರೆ ನಾವು ಅದನ್ನ ಹೆಂಗ್ ಕಂಡ್ಕೋಬಹುದು?
When the child is very young, maybe one year, ಅದರಲ್ಲಿ ನಿಮಗೆ ಸೋಷಲ್ ಸ್ಮೈಲಲ್ಲೇ ಗೊತ್ತಾಗುತ್ತೆ. ಮೇ ಬಿ ಟೂ ಟೂ ಮಂತ್ಸಲ್ಲಿ the child should be able to give a social smile. ಅಮ್ಮಾಗ ನೋಡಿದ್ರೆ ಸ್ಮೈಲ್ ಮಾಡೋದು, ಅಪ್ಪಾಗ ನೋಡಿದ್ರೆ ಸ್ಮೈಲ್ ಮಾಡೋದು. So these are the simple signs which we which can be identified.
Ma'am, ಒಂದು ಮಗು ಡಿಸಾರ್ಡರ್ ಇಂದ ಸಫರ್ ಆಗ್ತಿದೆ ಅಂದ್ರೆ ಅರ್ಲಿಯೆಸ್ಟ್ ಸ್ಟೇಜ್ ಅಲ್ಲಿ ಹೆಂಗ್ ಗೊತ್ತಾಗುತ್ತೆ?
ಆಟಿಸಮ್ ಇರೋ ಮಕ್ಕಳು ಸೋಷಿಯಲ್ ಸ್ಮೈಲ್ ಇರಲ್ಲ, ಐ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ, ಅವ್ರ ಹೆಸರು ಕರೆದ್ರೆ ಅವರು ರಿಯಾಕ್ಟ್ ಮಾಡೋಕ್ಕಾಗಲ್ಲ, ಮಾತಾಡೋಕ್ಕೆ ಕಷ್ಟ ಆಗುತ್ತೆ ಅವ್ರಿಗೆ.
ಒಂದು ಮಗು ವಿಕಸನದ ಅಸಮರ್ಥತೆಯಿಂದ ಸಫರ್ ಆಗ್ತಿದೆ ಅಂತ ಕಡಾಖಂಡಿತವಾಗಿ ಯಾರು ಹೇಳ್ಬೋದು ಅಥವಾ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಯಾರು ಚಿಕಿತ್ಸೆ ಮಾಡ್ಬೋದು?
ಫೋರ್ ಪೀಪಲ್, ಒಂದು developmental pediatrician, child psychologist or clinical psychologist, neuro developmental pediatrician, child psychiatrist. ಇವರಲ್ಲಿ ಯಾರಿಗಾದ್ರೂ ಒಬ್ರಿಗೆ ಅಪ್ರೋಚ್ ಮಾಡಿ ನೀವು ನಿಮ್ಮ ಚೈಲ್ಡ್ ಡಿಫಿಕಲ್ಟಿ ಬಗ್ಗೆ ಹೇಳಿದರೆ they will be able to support.